Hi friends, welcome back to my channel. ಇವತ್ತಿನ ಬ್ಲಾಗಲ್ಲಿ ನಾವು ಬೆಂಗಳೂರು ಟು ಕುಂಭಕೋಣಂ ಹೇಗೆ ಹೋದ್ವಿ, ಅಲ್ಲಿ ಎಲ್ಲಿ ಸ್ಟೇ ಮಾಡಿದ್ವಿ, ಯಾವ್ಯಾವ ದೇವಸ್ಥಾನ ನೋಡಿದ್ವಿ ಅಂತ ತಿಳ್ಕೊಳ್ಳೋಣ. ದೇವಸ್ಥಾನಗಳ ತವರೂರಾದ ಕುಂಭಕೋಣಂ ನಮ್ಮ ಪಕ್ಕದ ರಾಜ್ಯ ತಮಿಳುನಾಡಿನ ತಂಜಾವೂರು ಜಿಲ್ಲೆಯಲ್ಲಿದೆ. ಇಲ್ಲಿಗೆ ಬೆಂಗಳೂರು KSR railway ಸ್ಟೇಷನ್ನಿಂದ ಪ್ರತಿದಿನ ರಾತ್ರಿ 7 ಗಂಟೆಗೆ ಮೈಸೂರು ಕಡಲೂರು ಎಕ್ಸ್ಪ್ರೆಸ್ ಟ್ರೈನ್ ಹೋಗುತ್ತೆ. ಅದು ಬೆಳಿಗ್ಗೆ 6 ಗಂಟೆಗೆ ಕುಂಭಕೋಣಂನ ರೀಚ್ ಆಗುತ್ತೆ. ನಿಮಗೇನಾದರೂ ಟ್ಯಾಕ್ಸಿ ಆಟೋ ಬೇಕಾದರೆ ರೈಲ್ವೆ ಸ್ಟೇಷನ್ ಹೊರಗಡೆ ಟ್ಯಾಕ್ಸಿ ಆಟೋಗಳು ಸಿಗತ್ತೆ. ನಾವು ಇದೇ ವಿನಾಯಕ ಹೋಟೆಲಲ್ಲಿ ಸ್ಟೇ ಆಗಿದ್ವಿ. ಇದು ರೈಲ್ವೆ ಸ್ಟೇಷನ್ ಅಪೋಸಿಟೇ ಇರೋದ್ರಿಂದ ಈಸಿ ಎಕ್ಸೆಸಿಬಿಲಿಟಿ, ಹಾಗೆ decent stay with affordable price. ನಾವು ರೈಲ್ವೆ ಸ್ಟೇಷನಿಂದ ನಡ್ಕೊಂಡೇ ವಿನಾಯಕ ಹೋಟೆಲ್ನ ತಲುಪಿದ್ವಿ. ಚೆಕ್ ಇನ್ ಆಗಿ ಫ್ರೆಶ್ ಅಪ್ ಕೂಡ ಆದ್ವಿ. ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಹೋಟೆಲ್ನೇ ಇದ್ದಿದ್ದರಿಂದ ಬ್ರೇಕ್ಫಾಸ್ಟ್ನ ಅಲ್ಲೇ ಮುಗಿಸ್ಕೊಂಡ್ವಿ. ಬ್ರೇಕ್ಫಾಸ್ಟ್ನ ರೀಲ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ನೀವು ನೋಡ್ಬೋದು ಏನೇನು ಬ್ರೇಕ್ಫಾಸ್ಟ್ ಇತ್ತು ಅಂತ. ನಂತರ ಲೋಕಲ್ ಆಟೋನ ಅರೇಂಜ್ ಮಾಡಿಕೊಂಡು ದೇವಸ್ಥಾನದ ದರ್ಶನಕ್ಕೆ ಹೊರಟ್ವಿ. ಆಟೋ ಮಾಡಿಕೊಂಡ್ರೆ ಒಂದೇ ದಿನ ಎಲ್ಲ ದೇವಸ್ಥಾನನೂ ಕವರ್ ಮಾಡ್ಬೋದು. ನಾವಿಲ್ಲಿ ಫಸ್ಟ್ ನೋಡಿದ್ದು ಇಲ್ಲಿಯ ಪ್ರಸಿದ್ಧ ಆದಿಕುಂಬೇಶ್ವರ ದೇವಸ್ಥಾನ. ಕುಂಭಕೋಣಂ ಅಂತ ಹೆಸರು ಬರೋಕ್ಕೂ ಈ ದೇವಸ್ಥಾನನೇ ಒಂದು ಕಾರಣ. ಇಲ್ಲಿ ಶಿವಲಿಂಗ ಕುಂಭ ಅಂದರೆ ಮಡಿಕೆ ಆಕಾರದಲ್ಲಿದೆ. ಹಾಗೆ ಇಲ್ಲಿನ ಶಿವಲಿಂಗನ ಮಣ್ಣಿನಿಂದ ಮಾಡಲಾಗಿದೆ ಅಂತೆ. ಅದಕ್ಕೆ ಇದಕ್ಕೆ ಅಭಿಷೇಕ ಕೂಡ ಮಾಡಲ್ವಂತೆ. ನೋಡಿ, ದೇವಸ್ಥಾನ ಕೂಡ ಎಷ್ಟು ದೊಡ್ಡದಾಗಿದೆ, ಪ್ರಾಂಗಣನೇ ತುಂಬ ದೊಡ್ಡದಾಗಿದೆ. ದೇವಸ್ಥಾನದ ಎದುರುಗಡೆನೇ ಒಂದು ಆನೆ ಕೂಡ ನೋಡ್ಬೋದು. ನೆಕ್ಸ್ಟ್ ನಾವು ಹೋಗಿದ್ದು ಕಾಶಿ ವಿಶ್ವನಾಥ ದೇವಸ್ಥಾನ. ಇದು ಕೂಡ ಒಂದು ಶಿವನ ದೇವಸ್ಥಾನನೇ ಆಗಿದೆ. ಇದರ ಎದುರುಗಡೆಗೆ ಮಹಮ್ಮ ಟ್ಯಾಂಕ್ ಅಂತ ಇದೆ, ಅದನ್ನು ಆಮೇಲೆ ನೋಡೋಣ. ಇಲ್ಲಿರೋ ದೇವಸ್ಥಾನದಲ್ಲಿ ಫೋಟೋ ವೀಡಿಯೋ ಅಲೋ ಇಲ್ಲ, ಅದಕ್ಕೆ ನನಗೆ ಅಷ್ಟು ಕಂಪ್ಲೀಟಾಗಿ ವೀಡಿಯೋ ತೆಗೆಯೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ತೆಕ್ಕೊಟ್ಟಿದ್ದೀನಿ. ಇದೇ ಮಹಮ್ಮ ಟ್ಯಾಂಕ್. ಇದು ಸಿಟಿ ಸೆಂಟರಲ್ಲೇ ಇದೆ. ಇದರ ಸುತ್ತಲೂ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆ, ನೀವು ನೋಡ್ಬೋದು. ಇಲ್ಲಿ 12 ವರ್ಷಕ್ಕೊಮ್ಮೆ ಮಹಮ್ಮ ಉತ್ಸವ ಅಂತ ನಡೆಯುತ್ತಂತೆ. ಅದನ್ನು ದಕ್ಷಿಣದ ಕುಂಭಮೇಳ ಅಂತಲೂ ಕರೀತಾರಂತೆ. ನಾವು ನೆಕ್ಸ್ಟ್ ಹೋಗಿದ್ದೆ ಶ್ರೀ ಚಕ್ರಪಾಣಿ ಸ್ವಾಮಿ ದೇವಸ್ಥಾನ. ಇದು ವಿಷ್ಣುವಿನ ದೇವಸ್ಥಾನ ಆಗಿದ್ದು ಇಲ್ಲಿ ಚಕ್ರದ ರೂಪದಲ್ಲಿ ವಿಷ್ಣು ದೇವರಿದ್ದಾರಂತೆ. ಹಾಗೆ ಬ್ರಹ್ಮದೇವರು ಸೃಷ್ಟಿ ಮಾಡಿರೋ ದೇವಸ್ಥಾನ ಅಂತಲೂ ಇದನ್ನು ನಂಬ್ತಾರೆ. ಎಲ್ಲ ದೇವಸ್ಥಾನವೂ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಒಳಗಡೆ ಹೋಗ್ತಾ ಇದ್ದರೆ ಭಕ್ತಿ ಭಾವ ಮೂಡಿ ಬರುತ್ತೆ. ಹೀಗೆ ಈ ಮೆಟ್ಲು ಹತ್ಕೊಂಡು ಹೋದರೆ ಗರ್ಭಗುಡಿಗೆ ಹೋಗ್ಬೋದು. ನಾನು ಅಲ್ಲಿದ್ದೆಲ್ಲ ವೀಡಿಯೋನ ತೆಗೆದಿಲ್ಲ.
ನೆಕ್ಸ್ಟ್ ದೇವಸ್ಥಾನ ಸಾರಂಗಪಾಣಿ ದೇವಸ್ಥಾನ. ಇದು ಕೂಡ ವಿಷ್ಣುವಿನ ದೇವಸ್ಥಾನನೇ ಆಗಿದ್ದು, ಇಲ್ಲಿ ವಿಷ್ಣು ವೈಕುಂಠದಿಂದ ಬಂದು ಲಕ್ಷ್ಮೀನ ಮದುವೆ ಆದ ಸ್ಥಳ ಅಂತಲೂ ನಂಬ್ತಾರೆ. ಇದರ ಗೋಪುರ ಅಂತೂ ತುಂಬಾ ದೊಡ್ಡದಾಗಿದೆ. ಒಳಗಡೆ ದೇವಸ್ಥಾನ ಕೂಡ ತುಂಬಾ ದೊಡ್ಡದಿದೆ, ಪ್ರಾಂಗಣನೂ ದೊಡ್ಡದಿದೆ, ಸುತ್ತಲೂ ದೊಡ್ಡದಾಗಿದ್ದು ಎದುರುಗಡೆನೆ ಗರ್ಭಗುಡಿ ಕಾಣುತ್ತೆ. ಒಳಗಡೆಯಿಂದ ಹೋದರೆ ನಿಮಗೆ ಗರ್ಭಗುಡಿ ಒಳಗಡೆ ಹೋಗ್ಬೋದು. ನೆಕ್ಸ್ಟ್ ನಾವು ಹೋಗಿದ್ದು ವರಾಹಸ್ವಾಮಿ ದೇವಸ್ಥಾನ. ಇದು ವರಾಹಸ್ವಾಮಿ ದೇವಸ್ಥಾನ ಆಗಿದ್ದು ಇದು ಕೂಡ ಚೆನ್ನಾಗಿದೆ. ನಾನಿಲ್ಲಿ ಅಷ್ಟು ವೀಡಿಯೋನ ತೆಗೆದಿಲ್ಲ. ಇವಾಗ ನಂತರದ ದೇವಸ್ಥಾನ ರಾಮಸ್ವಾಮಿ ದೇವಸ್ಥಾನ. ಇದು ಕೂಡ ತುಂಬ ಚೆನ್ನಾಗಿದೆ. ರಾಮದೇವ್ರನ್ನ ನೋಡ್ತಾ ಇದ್ದರೆ ಹಾಗೆ ಭಕ್ತಿ ಭಾವ ಮೂಡಿ ಬರುತ್ತೆ. ಇಲ್ಲಿ ಏನಂದರೆ ಗೋಡೆಗಳ ಮೇಲೆ ಪೂರ್ತಿ ರಾಮಾಯಣದ ಚಿತ್ರ ಬರೆದು ರಾಮಾಯಣನ ತೋರಿಸಿದ್ದಾರೆ ನೋಡಿ. ಇದೇ ಹೌದು, ನಾಲ್ಕು ಕಡೆ ಗೋಡೆಯಲ್ಲೂ ರಾಮಾಯಣದ ಪೂರ್ತಿ ಚಿತ್ರಗಳನ್ನು ಬರೆದು ರಾಮಾಯಣನ ಹಾಗೆ ಕಣ್ತುಂಬ ನೋಡ್ಕೋಬೋದು. ಜೈ ಶ್ರೀರಾಮ್. ನೆಕ್ಸ್ಟ್ ದೇವಸ್ಥಾನ ನಾಗೇಶ್ವರ ಸ್ವಾಮಿ ದೇವಸ್ಥಾನ. ಇದು ಕೂಡ ಒಂದು ಶಿವನ ದೇವಸ್ಥಾನನೇ ಆಗಿದೆ. ಇದು ತುಂಬ ದೊಡ್ಡದಾಗಿದೆ, ಗೋಪುರಗಳು ತುಂಬ ಚೆನ್ನಾಗಿದೆ. ಇಲ್ಲಿಂದ ಒಳಗಡೆ ಹೋದರೆ ನೀವು ನಾಗೇಶ್ವರ ಸ್ವಾಮಿನ ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ನಂದಿ ಇದೆ, ಹಾಗೆ ಒಳಗಡೆ ಹೋಗ್ತಾ ನಾಗೇಶ್ವರ ಸ್ವಾಮಿನ ನೋಡ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಒಮ್ಮೆ ನೀವು ಹೋಗಿ ನೋಡ್ಕೊಂಡು ಬನ್ನಿ. ಇದು ನೆಕ್ಸ್ಟ್ ಕೊನೆಯ ದೇವಸ್ಥಾನ, ಅದೇ ಉಪ್ಪಲಿಯಪ್ಪನ ದೇವಸ್ಥಾನ. ಇಲ್ಲಿ ನೆಲೆಸಿರುವ ದೇವರಿಗೆ ಉಪ್ಪನ್ನು ಕೊಡಲ್ಲಂತೆ. ಇಲ್ಲಿ ಮಾಡುವ ನೈವೇದ್ಯ ಕೂಡ ಉಪ್ಪನ್ನು ಹಾಕದೆ ಮಾಡ್ತಾರಂತೆ. ಹಾಗೆ ಭಕ್ತಾದಿಗಳು ಯಾವುದೇ ಉಪ್ಪು ಹಾಕಿರುವ ನೈವೇದ್ಯವನ್ನು ಇಲ್ಲಿ ದೇವರಿಗೆ ಅರ್ಪಿಸಲ್ಲಂತೆ. ಅದಕ್ಕೆ ಇದರ ಹೆಸರು ಉಪ್ಪಲಿಯಪ್ಪನ್ ಅಂತ. ಇದು ಒಂದು ವಿಷ್ಣುವಿನ ದೇವಸ್ಥಾನ ಆಗಿದ್ದು ಇದು ಕೂಡ ತುಂಬಾ ಚೆನ್ನಾಗಿದೆ. ಮುಂದ್ಗಡೆ ಕಲ್ಯಾಣಿ ಕೂಡ ಇದೆ, ನೀವು ನೋಡ್ಬೋದು. ಕಲ್ಯಾಣಿನೂ ತುಂಬ ಚೆನ್ನಾಗಿದೆ. ಹಾಗೆ ನಾವು ನಾರ್ಮಲ್ ದರ್ಶನಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ಅವತ್ತು ಶನಿವಾರ ಆಗಿರೋದ್ರಿಂದ ತುಂಬ ರಶ್ ಕೂಡ ಇತ್ತು. ಸೊ ಸ್ಪೆಷಲ್ ದರ್ಶನ ಟಿಕೆಟ್ ಮಾಡ್ಕೊಂಡು ಹೋದ್ವಿ. ನೀವು ಒಮ್ಮೆ ಹೋಗಿ ಎಲ್ಲ ದೇವಸ್ಥಾನ ದರ್ಶನ ಮಾಡಿ. Thank you.